ಸ್ನೇಹಿತರೆ, ನಿಮ್ಮ ಕಣ್ಣಿಗೆ ಕಾಣದ 95% ಬ್ರಹ್ಮಾಂಡ ಯಾರು ನಿರ್ಮಿಸಿದ್ದಾರೆ? ಶಾಂತವಾಗಿರಿ. ಒಮ್ಮೆ ಆಕಾಶದತ್ತ ನೋಡಿ. ನೀವು ನೋಡುವ ನಕ್ಷತ್ರಗಳು, ಗ್ರಹಗಳು, ಚಂದ್ರ, ಸೂರ್ಯ ಇವು ಎಲ್ಲವೂ ಬ್ರಹ್ಮಾಂಡದ ಕೇವಲ 5% ಮಾತ್ರ ಅನ್ನೋದನ್ನು ನಿಮಗೆ ತಿಳಿದಿದೆಯಾ? ಉಳಿದ 95% ಕಣ್ಣಿಗೆ ಕಾಣೋದಿಲ್ಲ. ಆದರೂ ಬ್ರಹ್ಮಾಂಡ ನಿಂತಿದೆ, ಗ್ಯಾಲಕ್ಸಿಗಳು ಸಾಗಿ ಹೋಗುತ್ತಿವೆ, ನಿಮ್ಮಲ್ಲಿ ಉಸಿರು ಹರಿಯುತ್ತಿದೆ. ಪ್ರಶ್ನೆ ಒಂದೇ, ಈ ಕಾಣದ 95% ಶಕ್ತಿಯನ್ನು ಯಾರು ರಚಿಸಿದ್ದಾರೆ? ವಿಜ್ಞಾನ ಅದನ್ನು ಡಾರ್ಕ್ ಮ್ಯಾಟರ್, ಡಾರ್ಕ್ ಎನರ್ಜಿ ಅಂತ ಕರೆಯುತ್ತೆ. ಧರ್ಮ ಅದನ್ನು ದೈವಶಕ್ತಿ ಅಂತ ಕರೆಯುತ್ತೆ. ಋಷಿ ಮುನಿಗಳು ಅದನ್ನು ಚೈತನ್ಯ ಅಂತ ಕರೀತಾರೆ. ಆದರೆ ಎಲ್ಲರ ಮಾತಿನಲ್ಲೂ ಒಂದು ಸತ್ಯ, ಕಾಣದೇ ಇರುವುದೇ ನಿಜವಾದ ಶಕ್ತಿ. ನಿಮ್ಮಲ್ಲೂ ಇದೇ ಸತ್ಯ. ನಿಮ್ಮ ನೋವು, ನಿಮ್ಮ ಕನಸು, ನಿಮ್ಮ ಕರ್ಮ ಇವು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದರೆ ನಿಜ ಜೀವನವನ್ನೇ ಬದಲಾಯಿಸುತ್ತದೆ. ಬ್ರಹ್ಮಾಂಡದಂತೆ ನೀವು 95% ಕಾಣದ ಶಕ್ತಿಯೇ. ಕೆಲವೊಮ್ಮೆ ಅಳುತ್ತೀರಿ, ಆದರೆ ಏನೋ ಒಳಗಿನಿಂದ ಒಂದು ಶಕ್ತಿ ಬಂದು ಎಬ್ಬಿಸುತ್ತದೆ. ಅದು ಯಾವುದು ಗೊತ್ತಾ? ನಿಮ್ಮೊಳಗಿರುವ ಅದೇ 95% ಕಾಸ್ಮಿಕ್ ಎನರ್ಜಿ. ಕಾಣೋದು 5% ಮಾತ್ರ. ನಿಮ್ಮ ಜೀವನವನ್ನು, ಬ್ರಹ್ಮಾಂಡವನ್ನು ನಡೆಸೋ ಕಣ್ಣಿಗೆ ಕಾಣದ 95% ಅಜ್ಞಾತ ಶಕ್ತಿ ಇದೆ ಅಲ್ಲಿ.